Hi hello friends, welcome back to my channel. ನಾನಿವತ್ತಿನ ವಿಡಿಯೋದಲ್ಲಿ ಕನ್ನಡ ಸೀರಿಯಲ್ ಶ್ರೀ ಗಂಧದ ಗುಡಿ episod two ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿನ್ನೆ ತಾನೇ ಹೊಸದಾಗಿ ಸ್ಟಾರ್ಟ್ ಆಗಿದೆ ಈ ಸೀರಿಯಲ್ಲು. ಯಾರಾದರೂ ಫಸ್ಟ್ ಎಪಿಸೋಡ್ ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿ ಇದೆ, ಹೋಗಿ ನೋಡ್ಕೊಳ್ಳಿ. ಚಂದನ ನಿನ್ನೆ ಎಪಿಸೋಡಲ್ಲಿ ಹೇಳಿದ್ಲು, ಅಪ್ಪ ನನಗೆ ಈ ಮದುವೆ ಇಷ್ಟ ಇಲ್ಲ, ಕ್ಯಾನ್ಸಲ್ ಮಾಡಿ ಅಂತ. ಚಂದನ ಅವರಪ್ಪ ಮಹಾಬಲ ಅವರು ಚಂದನ ಹೋಗ್ತಾ ಇರೋದನ್ನು ತಡೀತಾರೆ. ಮಗಳ ಕೈಯಿಂದ ಮೆಡಲ್ಲು ಕೆಳಗಡೆ ಬಿದ್ದಿರುತ್ತಲ್ಲ, ಅದನ್ನು ಮಗಳ ಕತ್ತಿಗೆ ಹಾಕಿಬಿಟ್ಟು ಸಮಾಧಾನ ಮಾಡಿ ಕರ್ಕೊಂಡು ಬಂದು ಕೂರಿಸ್ಕೋತಾರೆ. ಅಪ್ಪ ಹೇಳ್ತಾರೆ, ಮಗಳೇ ನಿನಗೆ ಬೇಜಾರಾದರೆ ನನಗೆ ಬೇಜಾರಾದಂಗಲ್ವಾ, ನೀನು ನನ್ನ ಮಾತಿಗೆ ಯಾವತ್ತೂ ಇಲ್ಲ ಅಂತ ಹೇಳಿದ್ದೇ ಇಲ್ಲ. ಆವಾಗ ಚಂದನ ಹೇಳ್ತಾಳೆ, ಅಪ್ಪ ನನಗೆ ಮದುವೆ ಬೇಡ, ನನ್ನದು ಕನಸು ತುಂಬ ಇದೆ, ನಾನು ಸಕ್ಸಸ್ ಆಗಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಮಹಾಬಲ ಅವರು ಹೇಳ್ತಾರೆ, ಮನುಷ್ಯ ಎಷ್ಟೇ ಸಕ್ಸಸ್ ಆಗಿ ಜೀವನ ರೂಪಿಸ್ಕೊಂಡ್ರೂ ಕೊನೆಯದಾಗಿ ನೆಮ್ಮದಿ ಹುಡುಕ್ತಾನೆ. ಆ ಸಂತೋಷ ನೆಮ್ಮದಿನ ಮದುವೆ ಮಾಡಿಕೊಂಡು ಸಂಸಾರದಲ್ಲಿ ಕಂಡ್ಕೋಬೋದು ಚಂದಮ್ಮ ಅಂತ ಹೇಳ್ತಾರೆ. ಇವಾಗ ನಿಮ್ಮಮ್ಮನ್ನೇ ಕೇಳು, ಮದುವೆ ಮುಂಚೆ ಏನೋ ಮಾಡಬೇಕು ಅಂತ ಇದ್ಲು, ಇವಾಗ ನನ್ನನ್ನು ಮದುವೆ ಆಗಿ ನೆಮ್ಮದಿಯಾಗಿ ಸಂತೋಷವಾಗಿ ಇಲ್ವಾ? ಹೋಗಲಿ ಬಿಡಮ್ಮ ನಿಮ್ಮಮ್ಮಂದು, ನಿಮ್ಮ ಅತ್ತಿಗೆದೇ ಕೇಳು. ದಿವ್ಯಾ, ನೀನು ಮದುವೆಗೆ ಮುಂಚೆ ಏನೋ ಆಗಬೇಕು ಅಂತ ಅಂದ್ಕೊಂಡಿದ್ದೆಲ್ಲಮ್ಮ, ಏನು ನಿನ್ನ ಕನಸಾಗಿತ್ತು ಅಂತ ಕೇಳ್ತಾರೆ ಮಾವ. ಅದಕ್ಕೆ ಸೊಸೆ ದಿವ್ಯಾ ಹೇಳ್ತಾಳೆ, ಹೌದು ಮಾವ, ಸಾಫ್ಟ್ ಸ್ಕಿಲ್ ಮೆಂಟರ್ ಆಗಬೇಕು ಅಂತ ನನ್ನ ಕನಸಾಗಿತ್ತು ಅಂತ ಹೇಳ್ತಾಳೆ. ಆಗ ನನ್ನ ಮಗ ಚೆನ್ನಾಗಿ ನೋಡ್ಕೊತಾ ಇಲ್ವಮ್ಮ ನಿನ್ನ ಅಂತ ಕೇಳಿದಾಗ, ಹ್ಞೂ ಮಾವ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಮಹಾಬಲ ಅವರಿಗೆ ಒಂದು ಫೋನ್ ಕಾಲ್ ಬರುತ್ತೆ ಅವ್ರ ಫ್ರೆಂಡ್ ಶ್ರೀನಿವಾಸ್ ಅವರಿಂದ. ಆವಾಗ ಅವ್ರು ಹೇಳ್ತಾರೆ, ನಿಮ್ಮ ಮಗಳು ತುಂಬ ಅದೃಷ್ಟವಂತೆ, ನಿಮ್ಮ ಅಳಿಯನ್ನು ನಮಗೂ ಸ್ವಲ್ಪ ಪರಿಚಯ ಮಾಡಿಕೊಡಿ ಅಂತ ಹೇಳ್ತಾರೆ. ಆವಾಗ ಚಂದನ ಅವರಮ್ಮ ಚಂದನಗೆ ಬೇಗ ಬೇಗ ರೆಡಿಯಾಗು ಅಂತ ಹೇಳಿ ಹೊರಟೋಗ್ತಾರೆ. ಬನ್ನಿ ಇವಾಗ ಗಂಧದ ಗುಡಿಯಲ್ಲಿ ಏನು ನಡೀತಾ ಇದೆ ಅಂತ ನೋಡೋಣ. ಅಣ್ಣ ತಮ್ಮ ಇಬ್ಬರು ಚೆನ್ನಾಗಿ ಜಗಳ ಆಡ್ಕೊಂಡಿದ್ರಲ್ವ, ಆವಾಗ ಇದೆಲ್ಲ ಡ್ಯಾಮೇಜ್ ಆಗಿರೋದನ್ನು ಎಲ್ಲ ಎತ್ತಿ ಕಸ ಗೂಡಿಸ್ಕೊಳ್ತಾರೆ. ಒಬ್ಬೊಬ್ಬರೇ ನೋಡಿ ಎಷ್ಟು ಒಗ್ಗಟ್ಟಾಗಿದ್ದಾರೆ ಅಣ್ಣ ತಮ್ಮಗಳು. ಒಬ್ಬೊಬ್ಬರಾಗೆ ಎಲ್ಲ ಕಸನ ಎತ್ತಿ ಹಾಕ್ತಾ ಇದ್ದಾರೆ. ಒಬ್ಬೊಬ್ಬರೂ ಅವರ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವ್ರ ಮುಖದಲ್ಲೇ ಗೊತ್ತಾಗುತ್ತೆ ಅವರು ನಾವು ಮಾಡಬಾರ್ದಾಗಿತ್ತು ಈ ತಪ್ಪನ್ನು ಅಂತ ಹೇಳ್ಕೊಂಡು ಎಲ್ಲ ಕಸಗಳ ಕಸನ ಎತ್ತಿ ಹಾಕ್ತಾ ಇದ್ದಾರೆ. ಕಂಠೀರವ ಕಂಠಿ ಹೊರಗಡೆ ಹೋಗಿ ಕಸ ಬಿಸಾಕ್ತಾ ಇರಬೇಕಾದ್ರೆ ನಟರಾಜ್ ಅವರಪ್ಪ ಬರ್ತಾರೆ. ಅವರನ್ನು ನಡೆದಾಡೋ ಬಾರ್ ಅಂತಲೇ ಕರೀತಾ ಇರ್ತಾರೆ ಇವರೆಲ್ಲ. ಅವರಪ್ಪ ಬಂದುಬಿಟ್ಟು ಮಂಚದ ಮೇಲೆ ಕುತ್ಕೊಂಡು, ಯಾಕ್ರೋ ಹೆಣ್ಣು ನೋಡೋಕ್ಕೆ ಹೋಗಿಲ್ವಾ ಅಂತ ಕೇಳ್ತಾರೆ. ನಿಮ್ಮ ಯೋಗ್ಯತೆ ನೋಡಿಬಿಟ್ಟು ಅವರೇ ಕ್ಯಾನ್ಸಲ್ ಮಾಡಿರ್ತಾರೆ ಹುಡುಗಿನ ಕೊಡೋದು ಅಂತ ಹೀಯಾಳಿಸ್ತಾರೆ.
ನೀವು ಒಬ್ಬರು ಅಪ್ಪನ ಅಂತ ಕಂಟಿ ಬೈತಾ ಇರ್ತಾನೆ. ಆವಾಗ ಹರಿ ಬಂದುಬಿಟ್ಟು, ನೀನು ಇಷ್ಟೊತ್ತು ಇದೇ ಮಾಡಿತ್ತಾನೆ, ಅಪ್ಪನಿಗೆ ತಕ್ಕ ಮಗ ಅಂತ ಸಿಟ್ಟಲ್ಲಿ ಸ್ವಲ್ಪ ತಮಾಷೆನೂ ಮಾಡ್ತಾನೆ ಸಿಟ್ಟಲ್ಲಿ ಹರಿ. ಹಾಗೆ ಚಿಕ್ಕ ಮಗ ಮಯೂರ ಬಂದುಬಿಟ್ಟು ಇವಾಗ ಹೇಳ್ತಾನೆ, ಏನಂತ ನಮಗೆಲ್ಲರಿಗೂ ಹೆಸರಿಟ್ಟಿದೀಯಪ್ಪ ರಾಜ್ಕುಮಾರ್ ಅವರ ಹೆಸರುಗಳನ್ನು, ದೊಡ್ಡ ರಾಜ್ಕುಮಾರ್ ಫ್ಯಾನ್ ನೀನು, ನಿನ್ನಂಥ ಅಪ್ಪನ ನಿನ್ನಂಥ ನಿನ್ನಂಥ ಮನುಷ್ಯನ ನೋಡಿದರೆ ಅವರು ರಾಜ್ಕುಮಾರ್ ಅವರು ಚೆನ್ನಾಗಿ ಬಾರಿಸಿರೋರು ನಿನ್ನ ಅಂತ ಮಯೂರ ಹೇಳ್ತಾನೆ. ನೀವೆಲ್ಲರೂ ನನ್ನ ಮಕ್ಕಳು ಅಂತ ಯಾರು ಹೇಳಿದ್ದು? ನೀನು ಮೋರೆಯಲ್ಲಿ ಬಿದ್ದಿದ್ದೆ, ನೀನು ತೊಟ್ಟೆಯಲ್ಲಿ ಬಿದ್ದಿದ್ದೆ, ಭಿಕ್ಷೆ ಬೇಡ್ತಾ ಇದ್ದೆ, ಹಾಗೆ ನೀನು ಇನ್ನೊಬ್ಬನು, ನೀನು ಎಲ್ಲಿ ಸಿಕ್ಕಿದೀಯ ಅಂತಲೇ ಗೊತ್ತಾಗಿಲ್ಲ ನನಗೆ ಅಂತ ನಟರಾಜ್ ಅವರು ಹೇಳ್ತಾರೆ. ಆವಾಗ ಎಲ್ಲ ಅಣ್ಣಂದಿರು ತಡಿತಾ ಇರ್ತಾರೆ. ಮುತ್ತುರಾಜ್ ಹೇಳ್ತಾನೆ, ಇದಕ್ಕೆಲ್ಲ ಪರಿಹಾರ ಕೊಲೆನೇ ಅಲ್ಲ ಅಂತ ಹೇಳಿದಾಗ ಕಂಟಿ ಹೇಳ್ತಾನೆ, ಇವರಣ್ಣ ಕೊಲೆಗಾರರು, ನಾವಲ್ಲ ಅಂತ ಹೇಳ್ತಾನೆ. ಆವಾಗ ದೊಡ್ಡಣ್ಣ ಮುತ್ತುರಾಜ್, ಸರಿ ಸರಿ ಇವಾಗ ಸಮಾಧಾನ ಮಾಡ್ಕೋ ಅಪ್ಪ, ಒಳಗಡೆ ಸೊಪ್ಸಾರು ಮತ್ತು ಮುದ್ದೆನ ಮಾಡಿಟ್ಟಿದ್ದೀನಿ, ಹೋಗಿ ತಿನ್ಕೊಳ್ಳಿ ಅಂತ ಹೇಳ್ತಾನೆ. ಆವಾಗ ಹರಿ ಬಂದುಬಿಟ್ಟು, ನಡೀರಿ ಒಳಗಡೆ ಹೋಗಿ ರೆಡಿ ಆಗೋಣ ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಅಂತ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಚಂದನ ಮನೆಯಲ್ಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಚಂದನ ಬೇಜಾರಾಗಿ ರೆಡಿಯಾಗಿ ಕುತ್ಕೊಂಡಿರ್ತಾಳೆ. ಅವ್ರ ಅದಕ್ಕೆ ಬಂದುಬಿಟ್ಟು, ಇನ್ನೂ ರೆಡಿಯಾಗಿಲ್ವಾ, ಇನ್ನೂ ಮೂಡ್ ಆಫಲ್ಲೇ ಇದೆಯಾ ಅಂತ ಬಂದು ಕೇಳ್ತಾ ಇರ್ತಾಳೆ. ಅದಕ್ಕೆ ನನಗೆ ಇಷ್ಟ ಇಲ್ಲ ಹುಡುಗ, ನನಗೆ ಮದುವೆ ಆಗೋಕ್ಕೂ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ನಿಂಗೆ ಇಷ್ಟ ಇಲ್ಲ ಅಂದರೆ ಮ ಯಾರೂ ಫೋರ್ಸ್ಫುಲಿ ನಿನಗೆ ಮದುವೆ ಮಾಡಿಕೊಡಲ್ಲ, ನಿಮ್ಮಪ್ಪನ ಬಗ್ಗೆ ನಿನಗೆ ಗೊತ್ತಲ್ವಾ ಅಂತ ಅವ್ರ ಅದಕ್ಕೆ ಹೇಳಿದಾಗ ಇದನ್ನು ಕೇಳಿ ಚಂದನ ಮುಖದಲ್ಲಿ ಸ್ವಲ್ಪ ಸಮಾಧಾನ ಕಾಣಿಸುತ್ತೆ. ಹಾಗೆ ಹೆಣ್ಣೋಡೋ ಶಾಸ್ತ್ರ ಏನು ಬೇಡ ಅಲ್ವಾ ಅದಕ್ಕೆ ಅಂತ ಹೇಳ್ತಾಳೆ. ಅವ್ರ ಅದಕ್ಕೆ ತಮಾಷೆ ಮಾಡ್ತಾಳೆ, ಯಶ್ ಅಂತ ಹುಡುಗ ಸಿಕ್ಕಿದ್ರೆ ಏನು ಮಾಡ್ತೀಯಾ ಅಂತ ಕೇಳಿದಾಗ ಚಂದನ ಆಗಿದ್ದರೆ ಯಶ್ ಅಂತ ಹುಡುಗ ಸಿಕ್ಕಿದರೆ ಗ್ಯಾರಂಟಿ ಮದುವೆ ಆಗ್ತೀನಿ ಅಂತ ಹೇಳಿದಾಗ ಅದಕ್ಕೆ ಕೆಳಗಡೆ ಕರ್ಕೊಂಡು ಹೋಗ್ತಾಳೆ ಚಂದನನ. ಇತ್ತ ಗಂಧದ ಗುಡಿ ಮನೆಯಲ್ಲಿ ಎಲ್ಲರೂ ಹೆಣ್ಣೋಡೋ ಶಾಸ್ತ್ರಕ್ಕೆ ಹೋಗೋಕ್ಕೆ ರೆಡಿ ಆಗ್ತಾ ಇರ್ತಾರೆ. ಆವಾಗ ಒಂದು ಕಾಲ್ ಬರುತ್ತೆ. ಹನ್ನೆರಡನೇ ಬ್ರೋಕರ್ ಕಾಲ್ ಮಾಡ್ತಾ ಇರ್ತಾರೆ. ಮುತ್ತುರಾಜ್ ಹನ್ನೆರಡನೇ ಬ್ರೋಕರ್ ಅಂತ ಸೇವ್ ಮಾಡಿರ್ತಾರೆ. ಅತ್ತ ಬ್ರೋಕರ್ ಏನು ಮೇಸ್ತ್ರಿ ರೆಡಿಯಾಗಿದೆಯಾ ಅಂತ ಕಾಲ್ ಮಾಡ್ತಾರೆ. ಮುತ್ತುರಾಜ್ ಕೆಲಸ ಬಂದುಬಿಟ್ಟು ಮೇಸ್ತ್ರಿ ಆಗಿರೋದ್ರಿಂದ ಅದಕ್ಕೋಸ್ಕರ ಬ್ರೋಕರ್ ಮೇಸ್ತ್ರಿ ಅಂತ ಕರೀತಾರೆ. ಹರಿಶ್ಚಂದ್ರನ್ಗೆ ಈ ಥರ ಹೇಳೋದ್ರಿಂದ ಇಷ್ಟ ಆಗೋದಿಲ್ಲ. ಸರಿ ಕಾಲ್ ಕಟ್ ಮಾಡಿ ನಾವು ಬರ್ತೀವಿ ಅಂತ ಹೇಳ್ತಾನೆ.
ಅಣ್ಣ ಬೇಗ ಬೇಗ ರೆಡಿಯಾಗ್ರಿ, ಎಲ್ಲರೂ ಹೋಗೋಣ ಅಂತ ಹೇಳಿ ಎಲ್ಲರೂ ಒಬ್ಬೊಬ್ಬರೇ ಹೊರಗಡೆ ಬರ್ತಾರೆ. ಎಲ್ಲ ಅಣ್ಣ ತಮ್ಮಂದಿರು ಹೊರಗಡೆ ಬಂದು ನಿಂತ್ಕೋತಾರೆ. ಕಾರಲ್ಲಿ ಇನ್ನೇನು ಹೊರಡಬೇಕು ಅಂದಾಗ ಕಂಟಿ ಆ ಕಡೆ ನೋಡ್ತಾ ಇರ್ತಾನೆ. ಮಯೂರ ಬಂದುಬಿಟ್ಟು ಏನೋ ಆ ಸೈಡ್ ನೋಡ್ತಾ ಇದೀಯಾ, ಏನಾಯಿತು ಅಂತ ಕೇಳ್ತಾನೆ ಅಣ್ಣಂಗೆ. ಆವಾಗ ಕಂಟಿ ಬಲಗಡೆ ಕೈ ತೋರಿಸ್ತಾನೆ. ಅತ್ತ ಬಾವಿ ಕಟ್ಟೆ ಮೇಲೆ ಅವರಪ್ಪ ಚೆನ್ನಾಗಿ ವೈಟ್ ಆ್ಯಂಡ್ ವೈಟಲ್ಲಿ ರೆಡಿಯಾಗಿ ಕುತ್ಕೊಂಡಿರ್ತಾರೆ. ಅವರಪ್ಪನ ನೋಡಿ ಎಲ್ಲರಿಗೂ ಆಶ್ಚರ್ಯವಾಗುತ್ತೆ. ಮುತ್ತುರಾಜ್ ಹೇಳ್ತಾನೆ, ಅಂತೂ ಒಳ್ಳೆ ಬುದ್ಧಿ ಬಂತಲ್ಲ ಅಪ್ಪಂಗೆ, ಓಕೆ ಮಯೂರ ಹೋಗಿ ಕರೆದ್ಬಿಟ್ಟು ಬಾ ಅಂತ ಹೇಳ್ತಾನೆ. ಅದಕ್ಕೆ ಮಯೂರ, ಅಪ್ಪ ನಾನಂತೂ ಹೋಗೋದಿಲ್ಲಪ್ಪ ಅಂತ ಹೇಳಿದಾಗ ಕಂಟಿ ಬಂದು ಕರಿತಾ ಇರ್ತಾನೆ. ಆವಾಗ ಅವರಪ್ಪ ಬಿಲ್ಡಪ್ ಕೊಡ್ತಾನೆ, ನಾನು ನಿಮ್ಮ ಜೊತೆಗೆ ಬರೋದಕ್ಕೆ ರೆಡಿಯಾಗಿರಲಿಲ್ವಾ ಮೈ ಸನ್, ಬಟ್ ನಾನು ಹೋಗ್ತಾ ಇದ್ದೀನಿ ಕಲೆಕ್ಟರ್ ಆಫೀಸ್ಗೆ ಅಂತ ಬಿಲ್ಡಪ್ ಚೆನ್ನಾಗೇ ಕೊಡ್ತಾನೆ. ಅವರಪ್ಪನಿಂದ ಈ ಮಾತನ್ನು ಕೇಳಿಸ್ಕೊಂಡು ಕಂಟಿ ವಾಪಸ್ ಹೋಗ್ಬಿಡ್ತಾನೆ. ಕಂಟಿ ಬಂದುಬಿಟ್ಟು ಹೀಗಾಯಿತು ಅಂತ ಹೇಳಿದಾಗ ಹರಿ ಹೇಳ್ತಾನೆ, ನಾನು ಕರೆದಿದ್ರೆ ಸಿ ಎಮ್ನ ಮೀಟ್ ಆಗಬೇಕು ಅಂತ ಹೇಳ್ತಾ ಇದ್ರು ಅಂತ ಹೇಳ್ತಾನೆ. ಇವಾಗ ಮುತ್ತುರಾಜ್ ಹೇಳ್ತಾರೆ, ಮಯೂರ ನೀನು ಹೋಗಿ ಕರೆದು ಬಾ, ಗ್ಯಾರಂಟಿ ಬರ್ತಾರೆ ಅಂತ ಹೇಳಿದಾಗ, ಅಪ್ಪ ನಾನು ಮಾತ್ರ ಹೋಗೋದಿಲ್ಲ, ಆ ಥರ ಆ ಮನುಷ್ಯನ ಜೊತೆಗೆ ನನಗೆ ಮಾತಾಡೋದಕ್ಕಾಗೋದಿಲ್ಲ ಅಂತ ನಟ ಭಯಂಕರನ ಜೊತೆಗೆ ನನಗಂತೂ ಮಾತಾಡೋದಕ್ಕೆ ಆಗೋದೇ ಇಲ್ಲ ಅಂತ ಮಯೂರ ಹೇಳಿದಾಗ, ಆವಾಗ ಮುತ್ತುರಾಜ್ ಹೇಳ್ತಾನೆ, ಸರಿ ಸರಿ ನಾನೇ ಹೋಗಿ ಕರೆದು ಬರ್ತೀನಿ ಬಿಡು ಅಂತ ಹೇಳಿ ಅಪ್ಪನ್ನ ಕರೆಯಕ್ಕೆ ಹೋಗ್ತಾನೆ. ಸರಿ, ಮುತ್ತುರಾಜ್ ಬಂದುಬಿಟ್ಟು ಇಲ್ಲಿ ಹೇಳ್ತಾನೆ, ಅಪ್ಪ ಸಾಕಿನ್ನು, ಆಲ್ರೆಡಿ ತುಂಬ ಲೇಟ್ ಆಗಿದೆ, ಹೊರಡೋಣ ಬನ್ನಿ ಅಂತ ಹೇಳ್ತಾನೆ. ದೊಡ್ಡ ಮಗ ಮುತ್ತುರಾಜ್ ಕರೆದಿದ್ದಕ್ಕೆ ಅವರಪ್ಪ ನಟರಾಜ್ ಅವರು ಬಂದು ಕಾರಲ್ಲಿ ಕುತ್ಕೊಳಕ್ಕೆ ರೆಡಿ ಆಗ್ತಾರೆ. ಕಾರಲ್ಲಿ ನಾನೇ ಮುಂದೆ ಕುತ್ಕೊಳೋದು, ಹಿಂದೆ ಕುತ್ಕೊಂಡ್ರೆ ಬಟ್ಟೆ ಎಲ್ಲ ಹಾಳಾಗ್ಬಿಡುತ್ತೆ ಅಂತ ಬಿಲ್ಡಪ್ ಕೊಟ್ಟು ಮುಂದೆನೇ ಕುತ್ಕೋತಾರೆ. ಆವಾಗ ಹರಿ ಅಂತಾನೆ, ಬಿಟ್ಟರೆ ಡ್ರೈವರ್ ಸೀಟಲ್ಲೇ ಕುತ್ಕೊಂಡ್ಬಿಡ್ತಾರೆ ಅಂತ ತಮಾಷೆನೂ ಮಾಡ್ತಾನೆ ಹರಿ. ಇವಾಗ ಸ್ವಲ್ಪ ತಮಾಷೆಯಾಗಿ ಅಪ್ಪ ಮಕ್ಕಳೆಲ್ಲ ಕಾಲು ಎಳ್ಕೊಂಡು ರೆಡಿಯಾಗಿ ಹೊರಡ್ತಾರೆ ಕಾರಲ್ಲಿ ಕುತ್ಕೊಂಡು. ಇವರೇ ನೋಡಿ ಆಸ್ಟ್ರೇಲಿಯಾದಿಂದ ಬಂದ ಹುಡುಗ ಚಂದನನ ನೋಡೋಕ್ಕೆ ಬಂದಿದ್ದಾರೆ. ಚಂದನ ಮನೆ ಮುಂದೆ ಬಂದು ಕಾರ್ ನಿಲ್ಲಿಸ್ತಾರೆ. ಹಾಗೆ ಚಂದನ ಅವರ ಅಪ್ಪ ಮತ್ತು ಚಂದನ ಅವರ ಅಣ್ಣ ಬಂದುಬಿಟ್ಟು ಇವ್ರನ್ನ ರಿಸೀವ್ ಮಾಡಿಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಹಾಗೆ ಮಹಾಬಲ ಅವ್ರು ಕೇಳ್ತಾರೆ, ಪ್ರಯಾಣ ಚೆನ್ನಾಗಿತ್ತಾ ಅಂತ ಹೇಳಿದಾಗ ಅವರಮ್ಮ ಹೇಳ್ತಾರೆ, ಇವನಿಗೆ ಸ್ವಲ್ಪ ಇಂಡಿಯಾದಲ್ಲಿ ಕಿರಿಕಿರಿನೇ ಆಗುತ್ತೆ, ಟ್ರಾಫಿಕ್ ರೂಲ್ಸ್ ಬಗ್ಗೆ ಮತ್ತು ರೋಡ್ ಬಗ್ಗೆ ಯಾವಾಗಲೂ ಇವಂದು ಸ್ವಲ್ಪ ಕಿರಿಕಿರಿನೇ ಅಂತ ಹೇಳ್ತಾರೆ ಅವರಮ್ಮ.
ಓಕೆ ಓಕೆ ಅಂತ ಹೇಳಿಬಿಟ್ಟು ಮಹಾಬಲ ಅವರು ಹೆಂಡತಿ ಕಡೆ ನೋಡಿಬಿಟ್ಟು ಚಂದನನ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಆವಾಗ ಚಂದನ ಇಳಿದು ಬರ್ತಾಳೆ. ಇಳಿದು ಬಂದು ಕುತ್ಕೋತಾಳೆ. ಚಂದನನ ನೋಡಿ ಅವರಮ್ಮಂಗಂತೂ ತುಂಬ ಖುಷಿಯಾಗುತ್ತೆ, ಮಹಾಲಕ್ಷ್ಮಿ ಥರ ಇದ್ದಾಳೆ ಅಂತ ತುಂಬಾ ಖುಷಿ ಪಡ್ತಾಳೆ. ಹಾಗೆ ಮಹಾಬಲ ಅವರು ಕೇಳ್ತಾ ಇರ್ತಾರೆ ವರಂಗೆ, ಮದುವೆ ಹುಡುಗನಿಗೆ, ಇಂಡಿಯಾದಲ್ಲಿ ಎಷ್ಟು ದಿನ ಪ್ಲ್ಯಾನ್ ಇದೆಯಪ್ಪ ನಿಂದು, ಎಷ್ಟು ದಿನ ಇರ್ತೀಯ ಅಂತ ಕೇಳ್ತಾರೆ. ಅದಕ್ಕೆ ಅವನು ಹೇಳ್ತಾನೆ, ಇಲ್ಲ ಅಂಕಲ್, ಒಂದು ತಿಂಗಳು ಒಂದು ತಿಂಗಳ ಮಟ್ಟಿಗೆ ಅಷ್ಟೇ ನಾನು ಬಂದಿರೋದು, ಒಂದು ತಿಂಗಳದಲ್ಲೇ ಮದುವೆ ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಇತ್ತ ಚಂದನ ತುಂಬ ಸೀರಿಯಸ್ ಆಗಿ ಕುತ್ಕೊಂಡಿರೋದ್ರಿಂದ ಇವ್ರಿಗೆಲ್ಲ ಡೌಟ್ ಬರುತ್ತೆ, ಯಾಕೆ ಈ ಥರ ಕುತ್ಕೊಂಡಿದ್ದಾಳೆ ಅಂತ ಹುಡುಗನ ಮನೆಯಲ್ಲಿ ಎಲ್ಲರೂ ಕೇಳ್ತಾರೆ. ಅದಕ್ಕೆ ಹುಡುಗಿ ತಾಯಿ ಬಂದುಬಿಟ್ಟು, ಇವತ್ತು ಕಾಲೇಜಲ್ಲಿ ಒಂದು ದೊಡ್ಡ ಫಂಕ್ಷನ್ ನಡೆದಿತ್ತು, ಚಂದನಗೆ ಗೋಲ್ಡ್ ಮೆಡಲ್ ಬಂದಿದೆ, ಅದಕ್ಕೋಸ್ಕರ ಭಾಷಣ ಮಾಡಿ ಮತ್ತು ಕಾಲೇಜಲ್ಲಿ ಎಲ್ಲ ಓಡಾಡಿ ತುಂಬ ಸುಸ್ತಾಗಿದ್ದಾಳೆ, ಅದಕ್ಕೋಸ್ಕರ ಈಗ ಕೂತಿದ್ದಾಳೆ ಅಷ್ಟೇ ಅಂತ ತಾಯಿ ಸಮರ್ಥಿಸ್ಕೊತಾಳೆ. ಇತ್ತ ವರನ್ ತಾಯಿ ಸ್ವಲ್ಪ ನಗ್ತೀಯಮ್ಮ, ನಕ್ಕರೆ ತುಂಬ ಚೆನ್ನಾಗಿರ್ತೀಯ ಅಂತ ಅನಿಸುತ್ತೆ ಅಂತ ಸ್ವಲ್ಪ ನಗು ಅಂತ ಕೇಳಿದಾಗ ಇನ್ನು ಚಂದನ ಹಾಗೆ ಕೂತಿರ್ತಾಳೆ. ಇವಾಗ ನೋಡಿ, ನೆಕ್ಸ್ಟು ಹುಡುಗಿನ ನೋಡೋಕ್ಕೆ ಬಂದಿರ್ತಾರಲ್ಲ ಮುತ್ತುರಾಜ್ ಅವ್ರ ಫ್ಯಾಮಿಲಿ, ಈ ಸೀನ್ ತೋರಿಸ್ತಾರೆ ನೋಡಿ ಇವಾಗ. ಇವಾಗ ಹುಡುಗಿ ಮನೆಯವರೆಲ್ಲರೂ ಹೊರಗಡೆ ಬಂದು ಮುತ್ತುರಾಜ್ ಫ್ಯಾಮಿಲಿನ ರಿಸೀವ್ ಮಾಡ್ಕೋತಾರೆ. ಹಾಗೆ ಎಲ್ಲರೂ ಒಳಗಡೆ ಹೋಗಿ ಹೆಣ್ಣೋಡೋ ಶಾಸ್ತ್ರ ಶುರು ಮಾಡ್ಕೋತಾರೆ. ನಿಮಗೆ ಯಾರೂ ರಿಲೇಟಿವ್ಸೇ ಇಲ್ವಾ ಅಂತ ಕೇಳಿದಾಗ, ಇಲ್ಲ ನಮಗೆ ಎಲ್ಲರೂ ರಿಲೇಟಿವ್ಸ್ ಇದ್ದಾರೆ, ಬಟ್ ಫಸ್ಟ್ ಟೈಮ್ ಅಂತ ನಾವಷ್ಟೇ ನಮ್ಮ ಮನೆಯಲ್ಲಿ ಇರೋರು ಅಷ್ಟೇ ಬಂದಿರೋದು ಅಂತ ಹೇಳ್ತಾನೆ ಹರಿ. ಆವಾಗ ಹುಡುಗಿ ಅಪ್ಪ ಬಂದುಬಿಟ್ಟು ಹುಡುಗಿನ ಕರಿ ಅಂತ ಅವ್ರ ಅಮ್ಮಂಗೆ ಹೇಳ್ತಾನೆ. ಹುಡುಗಿ ಬರ್ತಾಳೆ ಕಾಫಿ ಲೋಟ ಎಲ್ಲ ಹಿಡ್ಕೊಂಡು. ಹುಡುಗಿ ಬಂದು ಕಾಫಿ ಲೋಟ ಹುಡುಗನ ತಂದೆ ಮೇಲೆ ಚೆಲ್ಬಿಡ್ತಾಳೆ. ಓ ಸಾರಿ, ಗೊತ್ತಾಗಲಿಲ್ಲ ಅಂತ ಕ್ಷಮಿಸಿ ಅಂತ ಕೇಳ್ತಾ ಇರಬೇಕಾದ್ರೆ ಮುತ್ತುರಾಜು ಇಷ್ಟಕ್ಕೆಲ್ಲ ಯಾಕೆ ಸಾರಿ ಕೇಳ್ತೀರಾ, ಕೊಡಿ ನಾನೆಲ್ಲರಿಗೂ ಕೊಡ್ತೀನಿ ಅಂತ ಕಾಫಿ ಇಸ್ಕೋತಾನೆ. ಹಾಗೆ ಅಣ್ಣ ತಮ್ಮಂದ್ರಿಗೆಲ್ಲ ಇಷ್ಟ ಆಗುತ್ತೆ ಹುಡುಗಿ. ಹಾಗೆ ಹುಡುಗಿಗೂ ತುಂಬ ಇಂಪ್ರೆಸಿವ್ ಆಗಿ ಕಾಣಿಸ್ತಾನೆ ಮುತ್ತುರಾಜು. ಹಾಗೆ ಅಣ್ಣ ತಮ್ಮಂದ್ರೆಲ್ಲ ತಮಾಷೆ ಮಾಡ್ಕೋತಾ ಇದ್ದಾರೆ ಜ್ಯೋತಿ ಮತ್ತು ಮುತ್ತುರಾಜ್ ಅಂತ. ಹುಡುಗಿನೂ ತುಂಬ ಮುಜುಗರ ಪಡ್ತಾ ಇರ್ತಾಳೆ ಅಂತಂದು ಅಂದ್ಕೊಂಡು ಹುಡ್ಗನ ತಾಯಿ ಹೇಳ್ತಾಳೆ, ಸಪ್ರೇಟಾಗಿ ನನ್ನ ಮಗ ಮತ್ತು ನಿಮ್ಮ ಮಗಳ ಜೊತೆಗೆ ಮಾತಾಡಬೇಕು, ಸಪ್ರೇಟಾಗಿ ಕಳಿಸಿ ಕಳಿಸ್ಕೊಡಿ ಅಂತ ಕೇಳಿದಾಗ ಮಹಾಬಲ ಅವರು ಸ್ವಲ್ಪ ಸಂಕೋಚದಿಂದ ಸುಮ್ಮನೆ ಕೂತು ಕೂತ್ಕೊಂಡಿರ್ತಾರೆ. ಈಗಿನ ಕಾಲದಲ್ಲೆಲ್ಲ ಸಹಜ ಅಲ್ವಾ ಅಂತ ಹುಡುಗನ ತಾಯಿ ಹೇಳಿದಾಗ ಓಕೆ ಮಾತಾಡ್ಕೊಂಡು ಬರಲಿ, ಪರವಾಗಿಲ್ಲ ಅಂತ ಹೇಳಿ ಮೇಲ್ಗಡೆ ಕಳಿಸ್ತಾರೆ. ಚಂದನ ಮತ್ತು ಆಸ್ಟ್ರೇಲಿಯಾದಲ್ಲಿ ಇರೋ ಹುಡುಗ ಇಬ್ಬರು ಮಾತಾಡ್ಕೋತಾ ಇರ್ತಾರೆ. ಆವಾಗ ಹುಡುಗನಿಗೆ ಒಂದು ಕಾಲ್ ಬರುತ್ತೆ, ಬಿಸ್ನೆಸ್ ಕಾಲು. ಓಕೆ, ನೀವು ಕಾಲಲ್ಲಿ ಕಾಲಲ್ಲಿ ಇರಿ, ಅಟೆಂಡ್ ಮಾಡ್ಕೊಳ್ಳಿ, ಪರವಾಗಿಲ್ಲ, ಇನ್ನೊಂದು ಸರಿ ಮಾತಾಡೋಣ ಅಂತ ಚಂದನ ಹೊರಟೋಗ್ತಾ ಇರ್ತಾಳೆ. ನೋನೋ ನೋನೋ ಇಲ್ಲೇ ಇರಿ, ಹಾಗೇನಿಲ್ಲ, ಫ್ಯಾಮಿಲಿನೇ ಫಸ್ಟು, ಮೊದಲು ನಾವಿಬ್ಬರು ಮಾತಾಡೋಣ, ಆಮೇಲೆ ಬಿಸ್ನೆಸ್ ಕಾಲ್ಸ್ ಎಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಆವಾಗ ಹೇಳ್ತಾನೆ ಹುಡುಗ ಚಂದನಾಗೆ, ಏನಾದರೂ ಹೇಳಿ ನಿಮ್ಮ ಬಗ್ಗೆ, ಏನು ಮಾತಾಡ್ತಾ ಇದ್ವಿ ನಾವು, ಹಾಗೆ ನಿಮ್ಮ ಬಗ್ಗೆ ಏನಾದರೂ ಸ್ವಲ್ಪ ಹೇಳಿ ಅಂತ ಹೇಳಿದಾಗ ಚಂದನ ಹೇಳ್ತಾ ಇರ್ತಾಳೆ, ನಾನು ಇವತ್ತು ಗೋಲ್ಡ್ ಮೆಡಲ್ ತೊಗೊಂಡೆ, ನಾನು ಈ ಕಾಲೇಜಲ್ಲಿ ಓದಿದೆ ಅಂತ. ಹುಡುಗ ಹೇಳ್ತಾನೆ, ನನಗೆ ಆ ಕಾಲೇಜ್ ಗೊತ್ತೇ ಇಲ್ವಲ್ಲ, ಅದಂಥ ಫೇಮಸ್ ಕಾಲೇಜ್ ಅಲ್ಲ ಅನಿಸುತ್ತೆ ಅಂತ ಅಂದಾಗ ಚಂದನಿಗೆ ಸ್ವಲ್ಪ ಮುಖ ಬೇಜಾರಲ್ಲಿ ಅಂತ ಅನಿಸುತ್ತೆ. ಹಾಗೆ ಅವನು ಬಿಲ್ಡಪ್ ಕೊಡ್ತಾ ಇರ್ತಾನೆ ಹುಡುಗ, ನಾನು ಆಸ್ಟ್ರೇಲಿಯಾದಲ್ಲಿ ಓದಿದ್ದು, ಬೆಂಗಳೂರಲ್ಲಿ, ಮುಂಬೈಯಲ್ಲಿ ಹೀಗೆ ಚೆನ್ನಾಗಿ ಓದ್ಕೊಂಡು ಅಲ್ಲೇ ಸೆಟ್ಲ್ ಆಗಿಬಿಟ್ಟಿದ್ದೀನಿ, ಇಂಡಿಯಾ ಅಂದರೆ ಈ ಗಲೀಜು ಮತ್ತು ಧೂಳು ನನಗೆ ಇಷ್ಟ ಆಗೋದೇ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಚಂದನಗೆ ಸ್ವಲ್ಪ ಬೇಜಾರು ಆಗೇ ಆಗುತ್ತೆ. ಇವತ್ತಿನ ಸಂಚಿಕೆ ಇಷ್ಟೇ ಫ್ರೆಂಡ್ಸ್. ನಾಳಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. Thanks for watching this video.